ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟಗಾರರು ಯಾವ ಶ್ರೇಷ್ಠ ಮೌಲ್ಯಗಳಿಗಾಗಿ ಹೋರಾಡಿದ್ದಾರೋ ಆ ಸತ್ಯ, ನ್ಯಾಯ, ಸಮಾನತೆ ಹಾಗೂ ಬಂಧುತ್ವಗಳನ್ನ ತನ್ನ ಪ್ರತಿಯೊಂದು ವರದಿಯಲ್ಲಿ, ಕಾರ್ಯಕ್ರಮದಲ್ಲಿ ಪ್ರತಿಪಾದಿಸುವ, ಅದಕ್ಕಾಗಿಯೇ ನಿರಂತರ ಶ್ರಮಿಸ್ತಾ ಇರುವಂತಹ ಮಾಧ್ಯಮ VarthaBharati. ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಸ್ವತಂತ್ರ ದಿನಾಚರಣೆಯ ಈ ಶುಭ ಸಂದರ್ಭದಲ್ಲಿ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಿಮಗಿಷ್ಟವಾದ ವಿಡಿಯೋಗಳನ್ನ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ನೀವು ನೋಡುವಂತಹ ವಿಡಿಯೋಗಳ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಬಹಳ ಸುಲಭವಾಗಿ, ಸರಳವಾಗಿ, ಉಚಿತವಾಗಿ ನೀವು ಇಷ್ಟನ್ನ ಮಾಡಿದ್ರೆ ಯೂಟ್ಯೂಬ್ ಕೂಡ ನಮ್ಮ ವಿಡಿಯೋಗಳನ್ನ ಇನ್ನಷ್ಟು ಮತ್ತಷ್ಟು ಜನರಿಗೆ ತೋರಿಸುತ್ತೆ. ಸತ್ಯ ಎಲ್ಲೆಡೆಗೆ ತಲುಪೋದಿಕ್ಕೆ ನಿಮ್ಮಿಂದ ನೆರವಾಗುತ್ತೆ. ಕೋಲ್ಕತ್ತಾ ಆಸ್ಪತ್ರೆಯಲ್ಲಿನ ವೈದ್ಯೆಯ ಅತ್ಯಾಚಾರ ಮತ್ತು ಹತ್ಯೆ ಪ್ರಕರಣವನ್ನ ಈಗ ಸಿಬಿಐಗೆ ವಹಿಸಲಾಗಿದೆ. ರಾತ್ರಿ ಕರ್ತವ್ಯದಲ್ಲಿದ್ದು ಬೆಳಗಿನ ಜಾವ ವಿಶ್ರಾಂತಿ ಪಡೆಯೋದಿಕ್ಕೆ ಅಂತ ಸೆಮಿನಾರ್ ಹಾಲ್ಗೆ ಹೋಗಿದ್ದಂಥ ವೈದ್ಯೆ ಬೆಳಿಗ್ಗೆ ಶವವಾಗಿದ್ದಂಥ ಈ ಪ್ರಕರಣದಲ್ಲಿ ಆತ್ಮಹತ್ಯೆ ಅಂತ ಮೊದಲ ಕರೆಯಿಂದಲೇ ಸುಳ್ಳು ಹೆಣೆಯೋದು ಯಾಕೆ ನಡೀತು? ಯಾರನ್ನ ರಕ್ಷಿಸುವಂತ ಕೆಲಸ ಇಲ್ಲಿ ನಡೀತು? ಘಟನೆ ನಡೆದ ಸ್ಥಳದಲ್ಲಿ ಬಣ್ಣ ಬಳಿಯುವಂತ ಕೆಲಸ ಶುರುವಾದಿದ್ದು ತರಾತುರಿಯಲ್ಲಿ ನವೀಕರಣ ಕಾಮಗಾರಿ ಆರಂಭಿಸಿದ್ ಯಾಕೆ? ಸಿಬಿಐಗೆ ವಹಿಸುವ ಬಗ್ಗೆ ಮಮತಾ ಬ್ಯಾನರ್ಜಿಯೇ ಹೇಳಿದಾಗ್ಲೂ ಅಷ್ಟು ತರಾತುರಿಯಲ್ಲಿ ಯಾಕೆ ಸಿಬಿಐಗೆ ವಹಿಸಲಾಯಿತು? ಯಾಕೆ ಕೋಲ್ಕತ್ತಾ ಪೊಲೀಸ್ ಬಗ್ಗೆ ಯಾರಿಗೂ ನಂಬಿಕೆ ಇಲ್ಲ? ಈ ಮಹತ್ವದ ವಿಷಯದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ಕೋಲ್ಕತ್ತಾದ ಸರ್ಕಾರಿ ಆರ್ಜಿಕರ್ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯಲ್ಲಿ ವೈದ್ಯ ವಿದ್ಯಾರ್ಥಿನಿಯ ಅತ್ಯಾಚಾರ ಮತ್ತು ಕೊಲೆ ನಡೆದು ಹೋಗಿದೆ. ಆದ್ರೆ ತಮ್ಮ ಮಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ಅಂತ ಸುಳ್ಳು ಸುದ್ದಿ ಹಬ್ಬಿಸಲಾಯಿತು ಅನ್ನೋದು ಮೃತಳ ಪೋಷಕರ ಅಳಲು. ತಮ್ಮ ಮಗಳ ಮುಖ ನೋಡೋದಕ್ಕಾದ್ರೂ ಬಿಡಿ ಅಂತ ಅವ್ರ ಕೈ ಜೋಡಿಸಿ ಕೂಡ ಬೇಡ್ಕೊಂಡಿದ್ದಾರೆ. ಆದ್ರೆ ತೋರ್ಸಿಲ್ಲ ಅನ್ನೋದು ಅವ್ರ ಸಂಕಟ. ಆರ್ಜಿಕರ್ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯಲ್ಲಿ ನಡೆದಿರೋದು ಅತಿ ಘೋರ ಘಟನೆ. ಆಸ್ಪತ್ರೆಯ ಮೂರನೇ ಮಹಡಿಯ ಸೆಮಿನಾರ್ ಹಾಲ್ನಲ್ಲಿ ಅದು ನಡೆದಿದ್ದು. ಅಲ್ಲಿಯ ವಿದ್ಯಾರ್ಥಿನಿಯ ಮೃತದೇಹ ಪತ್ತೆಯಾಗಿತ್ತು. ಮೈ ಮೇಲೆ ಬಟ್ಟೆ ಇಲ್ಲದ ಸ್ಥಿತಿಯಲ್ಲಿ ಮಗಳು ಬಿದ್ದಿದ್ದನ್ನ, ಆಕೆಯ ಕನ್ನಡಕದ ಗಾಜು ಒಡೆದು ಕಣ್ಣಿನಿಂದಲೂ ನೆತ್ತರು ಸೋರಿತ್ತು ಅನ್ನುವಂಥದ್ದನ್ನ ಆ ತಾಯಿ ಅತೀವ ಸಂಕಟದಿಂದ ಹೇಳ್ಕೊಂಡಿದ್ದಾರೆ. ದುಷ್ಕೃತ್ಯದ ಬಳಿಕ ಕತ್ತು ಹಿಸುಕಿ ಮಗಳನ್ನ ಕೊಲ್ಲಲಾಗಿದೆ ಅಂತ ಪೋಷಕರು ಅಳಲನ್ನ ತೋಡ್ಕೊಂಡಿದ್ದಾರೆ. ಮೃತ ವೈದ್ಯ ಮರಣೋತ್ತರ ಪರೀಕ್ಷೆ ವರದಿ ಬಹಿರಂಗಪಡಿಸಿರುವಂತಹ ಅಂಶಗಳು ಬೆಚ್ಚಿ ಬೀಳಿಸುವಂತಿವೆ. ದೇಶಾದ್ಯಂತ ವೈದ್ಯರು ಈ ಕರಾಳ ಘಟನೆಯ ಬಗ್ಗೆ ಆಕ್ರೋಶಿತರಾಗಿದ್ದು ಪ್ರತಿಭಟನೆ ಮುಂದುವರೆದಿದೆ. ಇಲ್ಲಿ ದುಃಖದ ಸಂಗತಿ ಏನಂದ್ರೆ, ಇಂಥ ಘಟನೆಗಳು ಇದೇ ಮೊದಲನೇದು ಅಲ್ಲ, ಇದೇ ಕಡೆಯದು ಕೂಡ ಆಗೋದಿಲ್ಲ. ದೆಹಲಿಯಲ್ಲಿ ಚಲಿಸ್ತಾ ಇದ್ದಂಥ ಬಸ್ನಲ್ಲಿಯೇ ನಿರ್ಭಯ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೀತು. ಆಕೆ ಆಸ್ಪತ್ರೆಯಲ್ಲಿ ಜೀವನ್ಮರಣ ಹೋರಾಟ ನಡೆಸಿ ಕೊನೆ ಉಸಿರೆಳೆದ್ಲು. ಮುಂಬೈಯಲ್ಲಿ ಫೋಟೋ ಜರ್ನಲಿಸ್ಟ್ ಮೇಲೆ ಸಾಮೂಹಿಕ ಅತ್ಯಾಚಾರ ಆಯಿತು. ಹತ್ರಾಸ್ನಲ್ಲಿ ಸಾಮೂಹಿಕ ಅತ್ಯಾಚಾರ ಮತ್ತು ಕೊಲೆ ನಡೀತು. ಕತುವಾದಲ್ಲಿ, ಉನ್ನಾವಲ್ಲಿ ಅತ್ಯಾಚಾರಗಳು ನಡೆದು ಹೋದವು. ಅಸಾರಾಮ್ ಆಶ್ರಮದಲ್ಲಿ ಅತ್ಯಾಚಾರ ನಡೀತು. ಅತ್ಯಾಚಾರಕ್ಕೊಳಗಾಗಿ ಹತ್ಯೆ ಆಗಿರುವಾಕೆ ಸ್ನಾತಕೋತ್ತರ ಟ್ರೈನಿ ವೈದ್ಯ ಆಗಿದ್ರು. ತನ್ನ ಜೂನಿಯರ್ಗಳ ಜೊತೆಗೆ ರಾತ್ರಿ ಊಟ ಮುಗಿಸಿದ್ದ ಆಕೆ ಬೆಳಗಿನ ಜಾವ 2 ಗಂಟೆಗೆ ವಿಶ್ರಾಂತಿಗೆ ಅಂತ ಸೆಮಿನಾರ್ ಹಾಲ್ಗೆ ಹೋಗಿದ್ರು. 36 ಗಂಟೆಗಳ ಶಿಫ್ಟ್ ಬಳಿಕ ಅವರು ಬಳಲಿ ಹೋಗಿದ್ರು. ಆದ್ರೆ ಬೆಳಗಿನ ಜಾವ ಆಕೆ ಪತ್ತೆಯಾಗಿದ್ ಮಾತ್ರ ಶವವಾಗಿ. ಈ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದಲ್ಲಿ ಸತ್ಯವನ್ನ ಮರೆಮಾಚುವಂತ ಕೆಲಸ ಮೊದಲ ಕರೆಯಿಂದಲೇ ಶುರುವಾಗ್ಬಿಟ್ಟಿತ್ತು.
ಆಕೆಯ ಕುಟುಂಬಕ್ಕೆ ಕರೆ ಮಾಡಿ ಆತ್ಮಹತ್ಯೆ ಮಾಡ್ಕೊಂಡಿರೋದಾಗಿ ಹೇಳಲಾಗಿತ್ತು. ಆದ್ರೆ ಅದು ಆತ್ಮಹತ್ಯೆ ಅಲ್ಲ, ಕೊಲೆ ಅನ್ನೋದು ಅತ್ಯಾಚಾರ ಎಸಗಿದ ಬಳಿಕ ಹತ್ಯೆಗೈಯಲಾಗಿದೆ ಅನ್ನೋದು ಬಯಲಾಗೋದಕ್ಕೆ ಹೆಚ್ಚು ಹೊತ್ತು ಹಿಡಿಯಲಿಲ್ಲ. ಆಕೆಯ ಮರಣೋತ್ತರ ಪರೀಕ್ಷೆ ವರದಿಯ ವಿವರಗಳು ದೇಶವನ್ನೇ ಬೆಚ್ಚಿ ಬೀಳಿಸುವಂತಿವೆ. ಹೇಗೆಲ್ಲ ಆಕೆಗೆ ಲೈಂಗಿಕ ಚಿತ್ರಹಿಂಸೆಯನ್ನ ನೀಡಲಾಗಿದೆ, ಹೇಗೆ ಕತ್ತು ಹಿಸುಕಿಕೊಳ್ಳಲಾಗಿದೆ ಅನ್ನೋದನ್ನ ಮರಣೋತ್ತರ ಪರೀಕ್ಷೆ ವರದಿ ಬಹಿರಂಗಪಡಿಸಿದೆ. ಆಕೆಯ ಹೊಟ್ಟೆ, ತುಟಿ, ಬೆರಳುಗಳು, ಕಾಲುಗಳು ಈ ರೀತಿ ದೇಹದ ಪ್ರತಿ ಭಾಗದಲ್ಲೂ ಗಾಯದ ಗುರುತುಗಳು ಕಂಡಿರೋದನ್ನ ವರದಿ ಹೇಳಿದೆ. ಕಿರ್ಚಾಡೋದಿಕ್ಕೂ ಅವಕಾಶವಾಗದ ಹಾಗೆ ಆಕೆಯ ಬಾಯಿ ಮತ್ತು ಮೂಗನ್ನ ಗೋಡೆಗೆ ಭಾರಿ ಬಲ ಹಾಕಿ ಒತ್ತಿ ಹಿಡಿಯಲಾಗಿತ್ತು ಅನ್ನುವಂಥ ವಿವರ ಇದೆ. ಆಕೆಯ ಬಾಯಿ ಮತ್ತು ಕಣ್ಣಿಂದ ರಕ್ತ ಒಸರಿದ್ದನ್ನ ಚಿತ್ರಗಳು ತೋರಿಸಿವೆ. ವಿಷಯ ಗೊತ್ತಾಗಿ ತಾಯಿ ಆಸ್ಪತ್ರೆಗೆ ಬಂದ್ರೆ ಮಗಳ ದೇಹವನ್ನು ನೋಡೋದಿಕ್ಕೆ ಬಿಡದಿರಲು ಕಾರಣ ಏನು? ಮಗಳನ್ನ ತೋರ್ಸೋದಿಕ್ಕೆ ಕೈ ಮುಗಿದು ಕೇಳ್ಕೊಂಡ್ರು ಕೂಡ ಬಿಡಲಿಲ್ಲ ಅಂತ ಹೇಳಿದ್ದಾರೆ ಆಕೆಯ ತಾಯಿ. ಕಡೆಗೂ ಮಗಳ ದೇಹವನ್ನ ತಾಯಿಗೆ ತೋರಿಸಿದ್ದು ಘಟನೆ ನಡೆದ 12 ತಾಸುಗಳ ಬಳಿಕ. ವೈದ್ಯರು ಈ ಘಟನೆಯನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡು ಹೋರಾಟ ಶುರು ಮಾಡಿದ್ರಿಂದಾಗಿ ಪೊಲೀಸರು ಮತ್ತು ಸರ್ಕಾರದ ಮೇಲೆ ಒತ್ತಡ ಹೆಚ್ಚಾಯ್ತು, ತನಿಖೆ ಶುರುವಾಯ್ತು. ಮೃತಳ ದೇಹದ ಬಳಿ ಸಿಕ್ಕಂತ ಒಂದು ಬ್ಲೂಟೂತ್ ಮೂಲಕ ಆರೋಪಿ ಸಂಜಯ್ ರಾಯ್ ಅನ್ನೋನನ್ನ ಪತ್ತೆ ಹಚ್ಚಿ ಅರೆಸ್ಟ್ ಮಾಡಲಾಗಿದೆ. ಆದ್ರೆ ಆತನೊಬ್ಬನೇ ಆರೋಪಿ ಅನ್ನೋದನ್ನ ಒಪ್ಪೋದಿಕ್ಕೆ ವೈದ್ಯರುಗಳು ರೆಡಿ ಇಲ್ಲ. ಆತನ ಹಿಂದೆ ಇದ್ದಿರಬಹುದಾದಂತಹ ಷಡ್ಯಂತ್ರ ಬಯಲಾಗಬೇಕಾಗಿದೆ. ಆತ ಸೆಮಿನಾರ್ ಹಾಲ್ ಆಸುಪಾಸಿನಲ್ಲಿ ಅನುಮಾನಾಸ್ಪದವಾಗಿ ಓಡಾಡ್ತಾ ಇದ್ದಂತಹ ದೃಶ್ಯ ಸಿಸಿಟಿವಿಯಲ್ಲಿ ಪತ್ತೆಯಾಗಿದೆ. ಆತ ಕೋಲ್ಕತ್ತಾ ಪೊಲೀಸ್ ಜೊತೆಗೆ ಕೆಲಸ ಮಾಡುವಂತ ನಾಗರಿಕ ಸ್ವಯಂ ಸೇವಕನಾಗಿದ್ದಾನೆ. ಆದ್ರೆ ತಾನೇ ಪೊಲೀಸ್ ಅನ್ನುವಂತೆ ಬಂಧನದ ಬಳಿಕನು ಗತ್ತು ತೋರಿಸ್ತಾ ಇದ್ರ ಬಗ್ಗೆ ವರದಿ ಇದೆ. ಆತ ಪೊಲೀಸ್ ಜೊತೆಗೆ ಕೆಲಸ ಮಾಡೋನು ಅಂತ ತಿಳಿದ ಬಳಿಕ ಈ ಪ್ರಕರಣವನ್ನ ಹಾದಿ ತಪ್ಪಿಸುವ ಸಾಧ್ಯತೆಗಳ ಬಗ್ಗೆ ಜನರು ಅನುಮಾನಗೊಂಡಿದ್ದಾರೆ. ಆತನ ಬಳಿ ಆಸ್ಪತ್ರೆಯ ಸೆಮಿನಾರ್ ಹಾಲ್ಗೆ ಒಳ ಹೋಗುವಂತ ಆಕ್ಸೆಸ್ ಇತ್ತು. ಅದು ಮಾತ್ರ ಅಲ್ಲದೆ ಆಸ್ಪತ್ರೆಯಲ್ಲಿ ರೋಗಿಗಳಿಂದ ಲಂಚ ವಸೂಲಿ ಮಾಡುವಂತ ಜಾಲದಲ್ಲೂ ಕೂಡ ಅವನಿದ್ದ ಅನ್ನೋದು ಬಯಲಾಗಿದೆ. ಆತ ಒಬ್ಬಿಬ್ಬರನ್ನಲ್ಲ, ನಾಲ್ವರನ್ನ ಮದುವೆಯಾಗಿದಂತ ವಿಚಾರ ಕೂಡ ಈಗ ಬಹಿರಂಗ ಆಗಿದೆ. ಎಲ್ಲ ಮದುವೆಗಳು ಮನೆಯೊಳಗಿನ ಹಿಂಸೆಯಲ್ಲಿ ಕೊನೆ ಕಂಡಿವೆ. ಪತ್ನಿಯರ ಮೇಲೆ ದೈಹಿಕ ದೌರ್ಜನ್ಯ ನಡೆಸ್ತಾ ಇದ್ದಂತ ಪೊಲೀಸರು ಹೇಳ್ತಿದ್ದಾರೆ. ಆರ್ಜಿಕರ್ ಆಸ್ಪತ್ರೆಯಲ್ಲಿನ ಈ ಕೃತ್ಯದ ಬಳಿಕ ಆತ ಮನೆಗೆ ಹೋಗಿ ನಿರಾಳವಾಗಿ ನಿದ್ರೆ ಮಾಡ್ತಿದ್ನಂತೆ. ಅಂದ್ರೆ ಅಷ್ಟರ ಮಟ್ಟಿಗೆ ತನಗೇನೂ ಆಗೋದಿಲ್ಲ ಅನ್ನುವಂಥ ವಿಶ್ವಾಸ. ಈ ಪ್ರಕರಣದಲ್ಲಿ ಮಮತಾ ಬ್ಯಾನರ್ಜಿ ಸರ್ಕಾರ ಅಸೂಕ್ಷ್ಮ ನಡವಳಿಕೆ ತೋರಿಸಿದೆ ಮತ್ತೆ ಇಡೀ ಪ್ರಕರಣವನ್ನ ಸಮರ್ಪಕವಾಗಿ ನಿಭಾಯಿಸ್ತಾ ಇಲ್ಲ ಅನ್ನೋದು ವೈದ್ಯರ ಆರೋಪ ಆಗಿದೆ. ಅವರ ಆಕ್ರೋಶ ಹೆಚ್ಚೋದಕ್ಕೆ ಇದು ಕೂಡ ಕಾರಣ. ಆರ್ಜಿಕರ್ ಆಸ್ಪತ್ರೆಯ ಪ್ರಿನ್ಸಿಪಲ್ ಹೆಸರು ಡಾಕ್ಟರ್ ಸಂದೀಪ್ ಘೋಷ್. ಈ ಘಟನೆಯ ಬಳಿಕ ಮತ್ತು ತೀವ್ರ ಪ್ರತಿಭಟನೆ ನಡೀತಾ ಇದ್ರು ಕೂಡ ಆತ ರಾಜೀನಾಮೆಗೆ ರೆಡಿ ಇರಲಿಲ್ಲ. ಬದಲಿಗೆ ಆಕೆ ಅಲ್ಲಿಗೆ ಯಾಕೆ ಹೋಗ್ಬೇಕಿತ್ತು ಅಂತ ಅತ್ಯಂತ ಹೊಣೆಗೇಡಿಯಂತೆ ಆತ ತನ್ನ ಮೊದಲ ಹೇಳಿಕೆಯಲ್ಲಿ ಪ್ರಶ್ನೆ ಮಾಡಿದ್ದಾನೆ. ಒತ್ತಡ ಹೆಚ್ಚಿದ ಬಳಿಕ ರಾಜೀನಾಮೆ ನೀಡಬೇಕಾಯ್ತು. ಆದ್ರೆ ಮಮತಾ ಸರ್ಕಾರ ಮಾಡಿದಂತ ಎಡವಟ್ಟು ನೋಡಿ, ರಾಜೀನಾಮೆ ನೀಡಿದಂತ 8 ಗಂಟೆ ಒಳಗೇನೆ ಆತನನ್ನ ಕೋಲ್ಕತ್ತಾ ನ್ಯಾಷನಲ್ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗೆ ಪ್ರಿನ್ಸಿಪಲ್ ಆಗಿ ಮರುಪೋಸ್ಟ್ ಮಾಡಿತ್ತು. ಅದು ವಿದ್ಯಾರ್ಥಿಗಳ ತೀವ್ರ ಆಕ್ರೋಶಕ್ಕೆ ಎಡೆ ಮಾಡಿಕೊಡ್ತು. ಆ ಕಾಲೇಜಿನ ವಿದ್ಯಾರ್ಥಿಗಳು ಅದನ್ನ ಒಪ್ಕೊಳ್ಳೋದಿಲ್ಲ ಅಂತ ಪಟ್ಟು ಹಿಡಿದ್ರು. ಆತನ ಕೊಠಡಿಗೆ ಬೀಗ ಹಾಕದಂತ ವಿದ್ಯಾರ್ಥಿಗಳು ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಿದ್ರು. ಸರ್ಕಾರ ಆತನ ಪರ ನಡೆದುಕೊಂಡಿದ್ದು ಇಲ್ಲಿ ಸ್ಪಷ್ಟವಾಗಿತ್ತು.
ಆತ ಕಡು ಭ್ರಷ್ಟ ಅಂತ ಆರ್ಜಿಕರ್ ಆಸ್ಪತ್ರೆ ಮಾಜಿ ಉಪ ಸೂಪರಿಂಟೆಂಡೆಂಟ್ ಅಖ್ತರ್ ಅಲಿ ದೂರಿದ್ದಾರೆ. ಆತ ವಿದ್ಯಾರ್ಥಿಗಳನ್ನ ಫೇಲ್ ಮಾಡ್ತಾ ಇದ್ದಿದ್ದನ್ನ, ಟೆಂಡರ್ ಆದೇಶಗಳಲ್ಲಿ 20% ಕಮಿಷನ್ ಹೊಡಿತಾ ಇದ್ದದ್ದನ್ನ, ವಿದ್ಯಾರ್ಥಿಗಳಿಗೆ ಮದ್ಯ ಕೊಡ್ತಿದ್ದನ್ನ ಅಲಿ ಬಯಲು ಮಾಡಿದ್ದಾರೆ. ಆತನೊಬ್ಬ ಮಾಫಿಯಾ ಮನುಷ್ಯ ಅಂತ ಹೇಳಿದ್ದಾರೆ. ಆತನನ್ನ ಸರ್ಕಾರ ರಕ್ಷಿಸ್ತಾ ಇರುವಂತೆ ನಡೆದುಕೊಂಡದ್ದು ಬಯಲಾಗತ್ತಲೇ ಮಮತಾ ಒತ್ತಡಕ್ಕೆ ಸಿಲುಕಿದ್ರು. ಅದಾದ ನಂತರ ವಿದ್ಯಾರ್ಥಿಗಳ ಜೊತೆಗೆ ಇರೋದಾಗಿಯೂ ಆರೋಪಿಗೆ ಮರಣದಂಡನೆ ಆಗ್ಬೇಕಂತ ಹೇಳಿಕೆಯನ್ನ ಕೊಟ್ರು. ಪ್ರಕರಣವನ್ನ ಪೊಲೀಸರು ಭಾನುವಾರದೊಳಗೆ ಭೇದಿಸದೇ ಇದ್ರೆ ಸಿಬಿಐ ಕೊಡುವಂತ ಧಮಕಿಯನ್ನು ಕೂಡ ಅವ್ರು ಹಾಕಿದ್ರು. ಆದ್ರೆ ಯಾರೂ ಭಾನುವಾರದವರೆಗೂ ಕಾಯುವಂತ ಸ್ಥಿತಿಯಲ್ಲಿ ಇರಲಿಲ್ಲ. ಸಂದೀಪ್ ಘೋಷ್ ಬಗ್ಗೆ ಹೈಕೋರ್ಟ್ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿತ್ತು. ಕಿಂಚಿತ್ ಮನಸ್ಸಾಕ್ಷಿ ಇಲ್ಲದೆ ಮತ್ತೊಂದು ಕಾಲೇಜಿನ ಪ್ರಿನ್ಸಿಪಲ್ ಆಗಿರುವಂತಹ ಆತನ ರೀತಿಗೆ ಅಸಹನೆಗೊಂಡಂತ ಕೋರ್ಟ್ ಆತನನ್ನ ಕರ್ತವ್ಯದಿಂದ ಬಿಡುಗಡೆ ಮಾಡೋದಾಗಿಯೂ ಹೋಗಿ ಮನೆಯಲ್ಲಿ ಕುಳಿತುಕೊಳ್ಳುವಂತೆ ಕೂಡ ಹೇಳ್ತು. ಅದು ಮಾತ್ರ ಅಲ್ಲದೆ ಪ್ರಕರಣವನ್ನ ಹೈಕೋರ್ಟ್ ತಕ್ಷಣವೇ ಸಿಬಿಐಗೆ ವಹಿಸಿ ಆದೇಶ ನೀಡಿತು. ಕೋಲ್ಕತ್ತಾ ಪೊಲೀಸರ ಮಧ್ಯಪ್ರವೇಶ ಬೇಕಾಗಿಲ್ಲ, ಪ್ರಕರಣವನ್ನ ಸಿಬಿಐ ತನಿಖೆ ಮಾಡುತ್ತೆ ಅಂತ ಹೇಳ್ಬಿಡ್ತು. ಆದ್ರೆ ಇಲ್ಲಿ ಹೇಳುವಂತ ಪ್ರಶ್ನೆ ಏನಂದ್ರೆ, ಸಿಬಿಐಗೆ ವಹಿಸೋ ಬಗ್ಗೆ ಮಮತಾ ಬ್ಯಾನರ್ಜಿ ಅವರೇ ಹೇಳಿದಾಗ್ಲೂ ಅಷ್ಟು ತರಾತುರಿಯಲ್ಲಿ ಯಾಕೆ ಸಿಬಿಐಗೆ ವಹಿಸಲಾಯ್ತು? ಯಾಕೆ ಕೋಲ್ಕತ್ತಾ ಪೊಲೀಸ್ ಬಗ್ಗೆ ಯಾರಿಗೂ ಇಲ್ಲಿ ನಂಬಿಕೆ ಇಲ್ಲ? ಆತ್ಮಹತ್ಯೆ ಅಂತ ಯಾಕೆ ಮೊದಲ ಕರೆಯಿಂದಲೇ ಸುಳ್ಳು ಹೆಣೆಯೋದು ನಡೀತು? ಯಾರನ್ನ ರಕ್ಷಿಸುವಂತ ಕೆಲಸ ಇಲ್ಲಿ ನಡೀತು? ಇದು ಅನುಮಾನ ಕೆಡೆ ಮಾಡಿಕೊಡುವಂತ ನಡವಳಿಕೆ ಆಗಿದೆ. ಅಲ್ಲದೆ ಘಟನೆ ನಡೆದ ಸ್ಥಳದಲ್ಲಿ ಬಣ್ಣ ಬಳಿಯುವಂತ ಕೆಲಸ ಶುರುವಾಗಿತ್ತು. ತರಾತುರಿಯಲ್ಲಿ ನವೀಕರಣ ಕಾಮಗಾರಿ ಆರಂಭಿಸಲಾಗಿತ್ತು. ಹಾಗಾಗಿ ಸಾಕ್ಷ್ಯನಾಶದ ಯತ್ನ ನಡೆದಿರೋದ್ರ ಬಗ್ಗೆ ವೈದ್ಯರು ಆರೋಪ ಮಾಡಿದ್ರು. ಪೊಲೀಸ್ ವಶದಲ್ಲಿದ್ದಂತಹ ಆರೋಪಿ ಪೊಲೀಸ್ ಬ್ಯಾರಕ್ನಲ್ಲೂ ಕೂಡ ನಿದ್ರೆಯನ್ನೇ ಮಾಡ್ತಾ ಇದ್ದ. ಅಂದ್ರೆ ಆತನಿಗೆ ಪೊಲೀಸ್ ಬಲ ತನಗಿದೆ ಅನ್ನುವಂಥ ನಿರಾಳತೆ ಇತ್ತು. ಕೋಲ್ಕತ್ತಾದಲ್ಲಂತೂ ವೈದ್ಯರ ಪ್ರತಿಭಟನೆ ಎಷ್ಟು ತೀವ್ರವಾಗಿದೆ ಅಂತಂದ್ರೆ ಕೆಲ ದಿನ ಎಮರ್ಜೆನ್ಸಿ ಸೇವೆಗಳನ್ನ ಕೂಡ ನಿಲ್ಲಿಸಲಾಗಿತ್ತು. ವೈದ್ಯರ ಮೇಲೆ ಹೆಚ್ಚುತ್ತಾ ಇರುವಂತಹ ಹಿಂಸಾಚಾರ ದೇಶಾದ್ಯಂತ ವೈದ್ಯರು ಸಹನೆಯನ್ನೇ ಕಳೆದುಕೊಳ್ಳುವಷ್ಟಾಗಿದೆ. ವರದಿಯೊಂದರ ಪ್ರಕಾರ ದೇಶದಲ್ಲಿ 75% ವೈದ್ಯರು ಕೆಲಸದ ಸ್ಥಳದಲ್ಲಿ ಹಿಂಸಾಚಾರಕ್ಕೆ ತುತ್ತಾಗ್ತಾರೆ. ಚೀನಾದಲ್ಲಿ 85% ವೈದ್ಯರು ಹಿಂಸಾಚಾರವನ್ನು ಎದುರಿಸಬೇಕಾಗಿದೆ. ಕೋಲ್ಕತ್ತಾ ಆಸ್ಪತ್ರೆಯಲ್ಲಿ ನಡೆದಿರೋದಂತೂ ಅತಿ ಘೋರ ಘಟನೆ. ಇಂಥ ಹಿಂಸಾಚಾರಗಳ ಹಿನ್ನೆಲೆಯಲ್ಲಿನ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಅಂದ್ರೆ IMA ಬೇಡಿಕೆಗಳೇನು ಅಂತ ಅಂದ್ರೆ, ಮೊದಲನೇದಾಗಿ ಆಸ್ಪತ್ರೆಗಳನ್ನ ಸೇಫ್ ಝೋನ್ಗಳನ್ನಾಗಿ ಘೋಷಣೆ ಮಾಡಬೇಕು. ಎರಡನೇದಾಗಿ ಆಸ್ಪತ್ರೆಗಳಲ್ಲಿ ಭದ್ರತೆಯನ್ನ ಖಾತ್ರಿಪಡಿಸ್ಕೋಬೇಕು. ಇನ್ನು ಮೂರನೇದಾಗಿ ಖಾಸಗಿ ಆಸ್ಪತ್ರೆಗಳಲ್ಲಿಯೂ ಕೂಡ ಭದ್ರತೆ ಕಡ್ಡಾಯಗೊಳಿಸಬೇಕು. ವೈದ್ಯರು ಮತ್ತು ಆಸ್ಪತ್ರೆಗಳ ಮೇಲಿನ ದಾಳಿ ಕುರಿತು 25 ರಾಜ್ಯಗಳಲ್ಲಿ ಕಾನೂನಿದೆ, ಆದ್ರೆ ಕಾಗದದಲ್ಲಿ ಮಾತ್ರನೇ ಇದೆ ಅದು. ಇಲ್ಲಿ ಈಗ ವ್ಯಕ್ತವಾಗ್ತಾ ಇರುವಂತಹ ಆಕ್ರೋಶ ಎಷ್ಟು ದಿನದ್ದು? ಇಂತಹ ಘಟನೆಗಳು ನಡೆದಾಗಲೆಲ್ಲ 2 ದಿನ ಗದ್ದಲ ಎಬ್ಬಿಸಿ ನಂತರ ಪೂರ್ತಿ ಮರೆಯೋದೇ ನಡೆದು ಹೋಗುತ್ತೆ. ಈ ಪ್ರಕರಣದಲ್ಲಿ ಈಗ ಸಿಬಿಐಗೆ ತನಿಖೆನ ವಹಿಸಲಾಗಿದೆ ಅಂತ ಅಂದ ಕೂಡಲೇ ಎಲ್ಲರ ಬೇಡಿಕೆಗಳು ಈಡೇರಿ ಎಲ್ಲರ ಆಕ್ರೋಶವು ತಣಿಯುತ್ತೆ ಅಂತ ಅಲ್ಲ. ಆದ್ರೆ ಸಿಬಿಐ ಏನು ಶರ್ಲಾಕ್ ಹೋಮ್ಸ್ ಅಲ್ವಲ್ಲ. ಇನ್ನು ಇಲ್ಲಿ ನಡೆಯುವಂತ ರಾಜಕೀಯ ಯಾವ ಹಂತಕ್ಕೆ ಇದನ್ನೆಲ್ಲ ಒಯ್ಯುತ್ತೆ? ನಮ್ಮಲ್ಲಿ ಯಾವ ಪಕ್ಷಕ್ಕಾದ್ರೂ ಮಹಿಳಾ ಸುರಕ್ಷತೆ ಬಗ್ಗೆ ಪ್ರಾಮಾಣಿಕ ಕಳಕಳಿ ಇದೆಯಾ?
ಮಹಿಳೆಯರ ಪಾಲಿಗೆ ಕೋಲ್ಕತ್ತಾ ಬಹಳ ಸೇಫ್ ಅಂತ ಹೇಳಲಾಗ್ತಿತ್ತು. ಬಹುಶಃ ಅದು ಕೂಡ ಇನ್ನು ಮುಂದೆ ಇಲ್ಲ ಅಂತ ಅನ್ಸತ್ತೆ. ಇದಕ್ಕೆ ಈಗ ಟಿಎಂಸಿಯನ್ನ ಹೊಣೆ ಮಾಡ್ಲಾಗ್ತಾ ಇದೆ. ಹಾಗಂತ ಬಿಜೆಪಿ ಸರಿ ಇದೆಯಾ? ಎಂತೆಂತ ಅನಾಚಾರಿಗಳಿಗೆ ಜಾಮೀನ್ ಸಿಗ್ತಾ ಇದೆ ಅನ್ನೋದನ್ನ ನೋಡಿದ್ರೆ ಇದು ಸ್ಪಷ್ಟವಾಗುತ್ತೆ. ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದಲ್ಲಿ ಜೈಲಿನಲ್ಲಿರುವಂತಹ ಡೇರಾ ಮುಖ್ಯಸ್ಥ ಗುರ್ಮಿತ್ ಸಿಂಗ್ಗೆ ಮತ್ತೆ 21 ದಿನಗಳ ಪೆರೋಲ್ ಸಿಕ್ಕಿದೆ. ಕಳೆದ 4 ವರ್ಷಗಳಲ್ಲಿ 245 ದಿನಗಳನ್ನ ಆತ ಜೈಲಿನಿಂದ ಹೊರಗಡೆನೆ ಕಳೆದಿದ್ದಾನೆ. ಹೀಗಿರುವಾಗ ಘೋರ ತಪ್ಪೆಸಗುವವರಿಗೆ ಕಾನೂನಿನ ಭಯ ಇರೋದಕ್ಕೆ ಹೇಗೆ ಸಾಧ್ಯ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.